ಸುಟ್ಕೊಂಡ ಗಾಯಕತೆ ಹಿಂಗಿದೆ ಇವಾಗ ಪೊಸಿಷನ್ನು.
ಇದು ಹೊಸ್ದಾಗಿ ಕಂಡುಹಿಡಿದಿದ್ದೀನಿ ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿ ಕಾಣ್ತೈತೆ.
ಹಾಯ್, ಬಾಯ್ ಮಾಡ್ತಾ ಇದೆಯಾ? ಹೋಗ್ಲಾ? ನೀನು ಬಾಯ್ ಮಾಡ್ತಾ ಇದೆಯಾ? ಹೋಗ್ತೀನಿ ಹೋಗು. ಆಯಿತು, ಬಾಯ್.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 97ನೇ ದಿನದ ವ್ಲಾಗು. ಹೊರಗಡೆ ಹೊರಟಿದ್ದೀನಿ ಬೆಳಗ್ಗೆನೆ. ಬೆಳಗ್ಗೆ ಏನಿಲ್ಲ, ಕರೆಕ್ಟಾಗಿ ಇವಾಗ ಆಗಲೇ 11 ಗಂಟೆ ಆಯಿತು ಟೈಮು. ಸೊ ತುಂಬ ಬ್ಯಾಕ್ ಪೇನ್ ಇತ್ತು ನಿನ್ನೆ, ಅದು ಬೀಡ್ಸ್ ಮಾಡಿದ್ನಲ್ವಾ, ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಅಂದರೆ ಬ್ಯಾಕ್ ಪೇನ್ ಆಗ್ತಿದೆ. ಸೊ ಯಾರೋ ಒಬ್ಬರು ಸಜೆಸ್ಟ್ ಮಾಡಿದ್ರು ಬೆಲ್ಟ್ ಹಾಕ್ಕೊಳ್ಳಿ ಅಂತ. ಮೊದಲೆಲ್ಲ ಬೆಲ್ಟ್ ಯೂಸ್ ಮಾಡ್ತಾಯಿದ್ದೆ ನಾನು, ಬಟ್ ಆಮೇಲೆ ಒಂದು APD ಸೆಂಟ್ರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಎಕ್ಸಸೈಸ್ ಮಾಡೋ ಸೆಂಟ್ರಿಗೆ. ಆ ಟೈಮಲ್ಲಿ ಬೆಲ್ಟಿಗೆ ಅಡಿಕ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಬೆಲ್ಟ್ನ ಬಿಡಿಸ್ಬಿಟ್ರು. ಅಲ್ಲಿಂದ ಆಚೆಗೆ ನಾನು ಇರೋ ಬೆಲ್ಟ್ನ ಬಿಸಾಕ್ಬಿಟ್ಟೆ. ಸೊ ಏನಾಗುತ್ತೆ ಇವಾಗ ವಿತೌಟ್ ಸಪೋರ್ಟ್ ಕೂತಾಗ ಬ್ಯಾಕ್ ಪೇನ್ ಅಂದರೆ ಹೆವಿ ಬ್ಯಾಕ್ ಪೇನ್ ಬರುತ್ತೆ. ಸೊ ಅದರಿಂದ ಒಂದು ಯಾವುದಾದ್ರು ಬ್ಯಾಕ್ ಪೇನ್ಗೆ ಅಂತಲೇ ಒಂದು ಬೆಲ್ಟ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಹೆಲ್ತ್ ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ಸ್ಪೈನ್ ಇಂಜುರಿ ಆಗಿರೋದ್ರಿಂದ ಬೆನ್ನು ಎಷ್ಟು ನೋವಾಗುತ್ತೆ ವಿತೌಟ್ ಸಪೋರ್ಟ್ ಕೂತ್ರೆ, ಸರ್ಜರಿ ಆಗಿರೋದ್ರಿಂದ ತುಂಬ ಪೇನ್ ಆಗುತ್ತೆ. ಸೊ ಅದರಿಂದ ಇವಾಗ ಯಾಕೆ ಹೊರಗಡೆ ಹೊರಟಿದ್ದೀನಿ ಅಂದರೆ ಒಂದಷ್ಟು ಪೇಂಟಿಂಗ್ ಮಾಡುವಂಥವು ಇದ್ದಾವೆ, ಬಟ್ ನನ್ನ ಕೈಲಂತೂ ಪೇಂಟಿಂಗ್ ಮಾಡೋಕ್ಕಾಗ್ತಿಲ್ಲ. ಬೇರೆ ಕಡೆ ಒಬ್ಬರು ಕೊಡ್ತಾಯಿದ್ದೀನಿ, ಯಾಕಂದರೆ ಅವ್ರು ಪೇಂಟ್ ಮಾಡಿಕೊಡ್ತಾರೆ ನನಗೆ. ಸೊ ನಂಗೆ ಅದೊಂದು ಒಳ್ಳೇದಾಯಿತು. ನಾನಂತೂ ಪೇಂಟಿಂಗ್ ಮಾಡೋ ಪರಿಸ್ಥಿತಿಲಿಲ್ಲ. ನಾನೆಲ್ಲ ವರ್ಕ್ ಮಾಡ್ತೀನಿ, ಪೇಂಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಹೆವಿ ಬ್ಯಾಕ್ ಪೇನ್ ಅಂದರೆ ಬ್ಯಾಕ್ ಪೇನ್ ಬರುತ್ತೆ ನೋಡಿ. ಸಣ್ಣ ಸಣ್ಣ ಬೀಡ್ಸ್ ಮಾಡೋಕ್ಕೆ ಇಷ್ಟೊಂದು ಟೈಮ್ ತೊಗೋತೀನಿ ಅಂದರೆ ಪೇಂಟಿಂಗ್ ಮಾಡೋಕ್ಕೆ ಎಷ್ಟು ಟೈಮ್ ತೊಗೋಬೋದು ನನಗೆ. ಸಣ್ಣ ಸಣ್ಣ ಲೈನ್ಸ್ಗಳಿಗೆಲ್ಲ ಹಾಕ್ತಾ ಹಾಕ್ತಾ ಮಾಡ್ತಾಯಿದ್ರೆ ಆಗ್ತಾಯಿಲ್ಲ ಕೆಲಸಗಳು. ಮನೆ ಕೆಲಸ ಮಾಡಲಾ, ನನ್ನ ಆರೋಗ್ಯ ನೋಡ್ಕೊಳ್ಳ, ಬ್ಯಾಕ್ ಪೇನ್ ಒಂದು ಕಡೆ, ಗಾಯಗಳು, ಬಲಗಡೆ ಕಾಲಲ್ಲೊಂದು ಸುಟ್ಟು ಹೋಗಿರೋದು, ಎಡಗಡೆ ಕಾಲಲ್ಲೊಂದು ಮಾಮೂಲಿ ಗಾಯ ಇದ್ದಿರೋದು. ಸೊ ಎಲ್ಲನೂ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ. ಸೊ ಇದು ಕೂಡ ಪೇನ್ ಬರ್ತಾಯಿದೆ, ಯಾಕಂದರೆ ಏನು ಎಕ್ಸಸೈಸ್ ಏನೂ ಮಾಡೋಕ್ಕಾಗ್ತಿಲ್ಲ. ಕೈ ಹಿಂಗೆ ಮೇಲೆ ಎತ್ತೋಕ್ಕಾಗಲ್ಲ, ಕೈ ಮೇಲೆ ಎತ್ತಿದ್ರೆ ಎಷ್ಟೊಂದು ನೋವಾಗುತ್ತೆ. ಅದಕ್ಕೆ ಹೇಳ್ತಾಯಿದ್ರು ಕೆಲವೊಬ್ಬರು ಎಕ್ಸಸೈಸ್ ಮಾಡಿ ಸ್ವಲ್ಪ ಬೆಟರ್ ಆಗುತ್ತೆ ಅಂತ. ಅದನ್ನು ಮಾಡ್ಬೇಕು ಅನ್ಕೋತೀನಿ. ಕೆಲಸಗಳ ಮಧ್ಯದಲ್ಲಿ ಏನು ಮಾಡಬೇಕು ಏನೂ ಗೊತ್ತಾಗ್ತಿಲ್ಲ. ಯಾರಾದರೂ ಮನೇಲಿ ಎಕ್ಸಸೈಸ್ ಮಾಡಿಸೋರು ಇಲ್ಲಾಂದರೆ ಕೆಲಸ ಮಾಡೋರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಯಾರನ್ನಾರು ಹುಡುಕ್ತಾಯಿದ್ದೀನಿ, ಯಾರೂ ಸಿಗ್ತಾಯಿಲ್ಲ. ನಾನು ಏನು ಮಾಡಲಿ, ಯಾರಾದರೂ ಬಂದರೆ ಒಳ್ಳೇದಪ್ಪ ಅಂತ ಅನಿಸ್ತಿದೆ. ಸೊ ಅದು ಯಾರೋ ಜೊತೆಗೆ ಇರೋ ಥರ ಬಂದುಬಿಟ್ರೆ ಇನ್ನೂ ಒಳ್ಳೆಯದು. ಸೊ ಒಂದು ಹೆಲ್ಪ್ ಆಗುತ್ತೆ, ಅವ್ರ ಲೈಫು ನಡೆಯುತ್ತೆ ನನ್ನ ಜೊತೆಲಿದ್ದಾಗ. ಸೊ ಅದೊಂದು ನೋಡ್ಬೇಕು ಏನಾಗುತ್ತೆ ಮುಂದೆ.
ಡಬ್ಬ ರೋಡು. ಸರಿ, ಈ ರೋಡಲ್ಲಿ ಬರಲೇಬೇಕು ನಾನು, ಬೇರೆ ಆಪ್ಷನ್ನೇ ಇಲ್ಲ ಹೋಗೋದಕ್ಕೆ. ಆ್ಯಕ್ಚುಲಿ ಇದು ಚಿಕ್ಕಬಾಣಾವರ ಅಂತ ಅನಿಸುತ್ತೆ. ಮೊನ್ನೆ ಟ್ರೈನಿಗೆ ಬಂದು ಇಲ್ಲೇ ಸಿಕ್ಕಾಕೊಂಡಿದ್ದು ನಾನು. ಇದ್ರ ಪಕ್ಕದಲ್ಲೇ ಈ ರೋಡ್ ಬರುತ್ತೆ, ಬಟ್ ಟ್ರೈನ್ಗೂ ಇದಕ್ಕೂ ಕನೆಕ್ಷನ್ನೇ ಇಲ್ಲ. ನಮ್ಮ ಗಾಡಿ ಬಂದರೆ ಬರೋಕ್ಕಾಗಲ್ಲ ಬಿಡಿ, ನಡ್ಕೊಂಡು ಹೋಗೋರಾದರೆ ಟ್ರ್ಯಾಕ್ ದಾಟ್ಕೊಂಡು ಬರ್ಬೇಕಷ್ಟೆ. ಹೆಂಗೈತಿ ರೋಡು, ಇಲ್ಲಿ ಸಿಕ್ಕಾಕೊಂಬಿಟ್ರೆ ಏನಪ್ಪ ಮಾಡೋದು? ಯಾರು ಇಲ್ಲ ಇಲ್ಲಿ. ಇಲ್ಲೇನಾದ್ರು ಸಿಕ್ಕಾಕತ್ತು ಗಾಡಿ ಅಂದರೆ ಇಲ್ಲೇ ಇರ್ಬೇಕಾಯ್ತದ ನಾನು, ಯಾರಾದ್ರು ಬರೋವರೆಗೂ. ಹಂಗೈತಿ ರೋಡು, ಹಿಂಗೆ ಹಿಂಗೆ ಅಳ್ಳಾಡ್ಕೊಂಡು ಹೋಗ್ತೈತೆ. ಅಮ್ಮ, ಎಲ್ಲಾರು ಉಳ್ಕೊಂಬಿಟ್ರೆ ಕಷ್ಟ. ಅಯ್ಯಪ್ಪ, ಇಂಥ ರೋಡ್ ಯಾರಾದ್ರು ರಿಪೇರಿ ಮಾಡಬಾರ್ದಾ?
Turn right, then you will arrive at your destination.
ಹೇಯ್ ಯಾಕೋ ಸೈಡ್ ಬಿಡೋ, ಸೈಡ್ ಬಿಡೋ, ಯಾಕೆ ಬಗ್ಲದ್ದು? ಹಾಯ್ ಮಾಡು, ಹಾಯ್. ಬಾಯ್ ಮಾಡ್ತಾ ಇದೆಯಾ? ಹೋಗ್ಲಾ?
ಬಾಯ್ ಮಾಡ್ತೇನೆ.
ನೀನು ಬಾಯ್ ಮಾಡ್ತಾ ಇದೆಯಾ? ಹೋಗ್ತೀನಿ ಹೋಗು. ಆಯಿತು, ಬಾಯ್ ಬಾಯ್, ಹೋಗ್ತಾ ಇದ್ದೀನಿ. ಹೋಗ್ಲಾ?
ಹೋಗ.
ಹೋಗ್ಬೇಕಾ?
ಹೋಗ್ಬೇಕು.
ಆಯಿತು ಬಿಡು, ಆಯಿತು, ಹೋಗ್ತೀನಿ ಹೋಗ್ತೀನಿ ಬಿಡು. ಮತ್ತೆ ಬರಲ್ಲ ಆಂಟಿ, ಮತ್ತೆ ಬರಲ್ಲ. ಕರಿತಿಲ್ಲ ಅವಾಗವಾಗ, ಬರಲ್ಲ ನಾನು, ಬರಲ್ಲ.
ಬರಲ್ಲ. ಬರಲ್ಲ.
ಅದೇ ಹೇಳಿದ್ದು ಬರಲ್ಲ ಅಂತ, ನಾನು ಬರಲ್ಲ ಅಂತ ಹೇಳಿದ್ದು.
ನಾ ಬರಲ್ಲ.
ನೀನು ಬರಬೇಡ, ನಾನು ಬರಲ್ಲ, ಓಕೆನಾ?
ಬೆಳಗ್ಗೆಯಿಂದ ಟಿಫನ್ ತಿಂದಿರಲಿಲ್ಲ, ಅವ್ರ ಮನೇಲೆ ಕೊಟ್ಟರು ತಿಂದ್ಬಿಟ್ಟು ಬರ್ತಾಯಿದ್ದೀನಿ.
ಬನ್ನಿ ಬನ್ನಿ, ಎಲ್ಲ ಹೋಗಿದ್ರಾ? ಎಲ್ಲ ಬಂದು ಬಿಟ್ರವರು. ಬನ್ನಿ ಬನ್ನಿ.
ಬಂದ್ರೆ ಈ ನಾಯಿಗಳು ಜೀವನ ಬಾಯಿಗೆ ಬರ್ಸ್ಬಿಡ್ತಾರೆ.
In 500 meters, turn right at Babanna Layout Road.
ನಾಯಿಗಳು ಜೀವನ ಬಾಯಿಗೆ ಬರ್ಸ್ಬಿಡ್ತಾವೆ ಒಂದೊಂದು ಸಾರಿ. ಅಷ್ಟು ಜೋರಾಗಿ ಹತ್ರ ಬಂದು ಬೊಗಳಿದ್ರೆ ಇನ್ನೇನು ಭಯ ಆಗಲ್ವಲ್ಲ ನನಗೆ. ಒಳ್ಳೆ ನಾಯಿಗಳ ಕತೆ.
ಗಾಡಿ ಇಲ್ಲಿ ಯಾಕೆ ನಿಲ್ಲಿಸಿದ್ದೀನಿ ಅಂತ ಹೇಳಿದ್ರೆ, ಯೂಟ್ಯೂಬ್ ಸ್ಟಿಕ್ಕರ್ನ ನಾನು ಗಾಡಿ ಮೇಲೆ ಹಾಕಿಸ್ಕೋಬೇಕು ಅಂತ ಒಂದು ಆಸೆ ಇದೆ.
ಆನ್ಲೈನ್ ಕ್ಲಾಸ್ ಮುಗೀತು. ಸೊ ಬರೋದಕ್ಕೆ ಲೇಟ್ ಆಗಿಬಿಡ್ತು. 2 ಗಂಟೆ ಕ್ಲಾಸ್ ಮಾಡ್ತೀನಿ ಅಂತ ಹೇಳಿದೆ. 1:30ರಿಂದ 2 ಗಂಟೆ ಗಂಟೆ ಟೈಮ್ ತಗೊಂಡೆ. ಅರ್ಧ ಗಂಟೆಲಿ ರೀಚ್ ಆಗಿ ಮನೆಗೆ ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡಿ ಕರೆಕ್ಟಾಗಿ ಇವಾಗ 3:30, 3:40 ಆಯಿತು. ಇವತ್ತು 2 ಥರ ಡಿಸೈನ್ಸ್ ಎಲ್ಲ ಹೇಳ್ಕೊಟ್ಟು ಮುಗಿಸ್ದೆ. ಸೊ ಹೊಸ ಹೊಸ ಡಿಸೈನ್ಸ್ ಹೇಳ್ಕೊಡ್ತಾಯಿದ್ದೀನಿ ಅವ್ರಿಗೂ, ಸ್ವಲ್ಪ ಐಡಿಯಾಸ್ ಬರಲಿ ಅಂತ. ಒಂದು ಮೋಲ್ಡ್ ವರ್ಕ್ ಹೇಳ್ಕೊಟ್ಟೆ. ಸೊ ಲಕ್ಷ್ಮೀ ಪೆಂಡೆಂಟ್ ಇದು, ಲಕ್ಷ್ಮೀ ನಾಗರು. ಆ್ಯಕ್ಚುಲಿ ಅವ್ರು ಮೋಲ್ಡ್ ತಗೊಂಡಾಗ ಹೆಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದು ಒಂದು ನಾಲೆಡ್ಜ್ ಇರಲಿ ಅಂತೇಳಿ ಮಾಡಿದ್ದು. ಮತ್ತು ಇದು ನೋಡಿ, ಇದೊಂದು ಹೊಸ ಡಿಸೈನ್ಸ್ ಹೇಳ್ಕೊಟ್ಟಿದ್ದೀನಿ ಅವರಿಗೆ. ಡಬಲ್ ಬೀಡ್ ಹೇಳ್ಕೊಟ್ಟಿದ್ದೀನಿ ಇದು, ಅದಕ್ಕೆ ಮ್ಯಾಚಿಂಗ್ ಓಲೆ ಹೇಳ್ಕೊಟ್ಟಿದ್ದೀನಿ. ಇದಷ್ಟೇ, ಇದು ಸ್ಟಡ್ ಬರುತ್ತೆ. ಇದು ಹೊಸ್ದಾಗಿ ಕಂಡುಹಿಡಿದಿದ್ದೀನಿ ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಎಲ್ಲ ಹೊಸ ಹೊಸ ಡಿಸೈನ್ಗಳೇ ಹೇಳ್ಕೊಟ್ಟಿದ್ದೀನಿ ಇವತ್ತು ಕ್ಲಾಸಲ್ಲಿ. ಸೊ ನಾಳೆ ಫೈರಿಂಗ್ ಕ್ಲಾಸ್ ಐತೆ. ನಿನ್ನೆ ತಾನೇ ಫೈರ್ ಹಾಕಿದ್ದೆ, ಇವಾಗ ಮತ್ತೆ ನಾಳೆಗೆ ಬೇರೆ ಫೈರ್ ಹಾಕಬೇಕು. ಈಗ ಮಳೆ ಬರೋಂಗಾದರೆ ಏನು ಮಾಡೋದಂತ ಇವತ್ತು ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ನಾಲೆಡ್ಜ್ಗೆ ಹೇಳ್ಕೊಡ್ಲೇಬೇಕು, ಯಾಕಂದರೆ ಅವರು ಮಾಡೋಕ್ಕಾಗಲ್ವಂತೆಲ್ಲ ಬಾಡಿಗೆ ಮನೆ ಮಾಡೋಕ್ಕೆ ಹೋದರೆ ಓನರ್ಗಳು ಓಡಿಸ್ಬಿಡ್ತಾರೆ ಅಷ್ಟೇ ಅಂತ. ಅದಕ್ಕೆ ನಾನು ಹೇಳಿದೆ ಪರವಾಗಿಲ್ಲ ನೀವೆಲ್ಲ ನೋಡ್ಕೊಳ್ಳಿ ಅಂತ ಹೇಳಿದೆ. ಅವರು ಊರು ಸೈಡ್ ಹೋದಾಗ ಮಾಡ್ಕೋತೀವಿ ಅಂತ ಹೇಳಿದ್ರು. ಒಳ್ಳೇದಾಯಿತು, ನೋಡ್ಕೊಳ್ಳಿ, ಯಾಕಂದರೆ ಕ್ಲಾಸ್ ಮಾಡ್ತಾ ಇರೋದೇ ಅದೇ ಉದ್ದೇಶ. ಸೊ ಅವ್ರು ನೋಡ್ಕೊಂಡು ಕಲಿಬೇಕಲ್ವ ಫಸ್ಟು. ಇವಾಗ ಒಂದಷ್ಟು ಇಂಪ್ರೆಷನ್ಸ್ ಇದ್ವಲ್ಲ ಅವನ್ನ ಇದನ್ನು ಮಾಡಿಬಿಟ್ಟೆ, ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತೆ ಇಂಪ್ರೆಷನ್ ತೆಗ್ದಿರೋದು. ಇದು ಸ್ಟಡ್ಡು ಮಾಡಿರೋದು. ಇಷ್ಟು ರೆಡಿ ಇದೆ. ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ, ಫುಲ್ಲು ಕೋಲ್ಡ್ ವೆದರ್ ಆಗಿದೆ, ಅದಕ್ಕೆ ಕಿಟಕಿ ಹಾಕ್ಬಿಟ್ಟೆ. ಆನ್ಲೈನ್ ಕ್ಲಾಸ್ ಆದಮೇಲೆ ಒಂದಷ್ಟು ಕೆಲಸ ಮುಗಿಸಿ ಮಲ್ಕೊಂಬಿಟ್ಟಿದ್ದೆ. ಸೊ ಇವಾಗ ಎದ್ಬಿಟ್ಟು ಮೆಜರ್ಮೆಂಟ್ ಎಲ್ಲ ಸ್ವಲ್ಪ ಹತ್ರನೇ ಇಟ್ಕೊಂಡಿದ್ದೆ. ಇದು ಇನ್ನೂ ಡ್ರೈ ಆಗಿಬಿಟ್ಟತು ಅಂತ ಒಂಚೂರು ನೀರು ಚುಮ್ಕಿಸಿಟ್ಟಿದ್ದೆ ಹಂಗೇ. ಇವಾಗ ಮಾಡ್ತಾಯಿದ್ದೀನಿ. ಸೊ ಒಂದಷ್ಟು ವರ್ಕ್ ಹಂಗೆ ಇದೆ, ಎಲ್ಲ ಅಲ್ಲಿ ಇಲ್ಲೇ ಇಟ್ಟು ಆಡ್ತಾಯಿದ್ದಾವೆ. ಬಿಟ್ಟು ಬಂದು ಸುಮ್ಮನೆ ಕಾಲ ಕಡೆ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲ ಒಂದಷ್ಟು ರೌಂಡ್ ಬೀಡ್ ಮಾಡಿದ್ದೀನಿ, ಬಟ್ ಹೋಲ್ ಮಾಡಿಲ್ಲ. ಇದೊಂದಷ್ಟು ಹೋಲ್ ಮಾಡಿದ್ದೀನಿ. ಇದನ್ನು ಮಾಡೋಕ್ಕೆ ಒಂದಷ್ಟು ಹೊತ್ತು ತುಂಬ ಟೈಮ್ ತಗೋತು. ದಪ್ಪ ಹೋಲ್ ಮಾಡೋವಾಗ ಎಲ್ಲ ಒಡೆದು ಒಡೆದು ಹೋಗುತ್ತೆ ನೋಡಿ, ಎಲ್ಲ ಕ್ರ್ಯಾಕ್ ಆಗಿಬಿಡುತ್ತೆ. ಇಷ್ಟು ಕಂಪ್ಲೀಟ್ ಆಗೈತೆ. ಬೆಳಗ್ಗೆ ಮಾಡ್ತೀನಿ, 11:30 ಆಗಿಬಿಟ್ಟೈತೆ ಟೈಮ್ ಇವಾಗ.